ಕುಂಜತ್ತೂರು ಕಣ್ವತೀರ್ಥದಲ್ಲಿ ಕಳೆದ ಎರಡು ದಿನಗಳ ಮೊದಲು ಹಾಡು ಹಗಲೇ ಮನೆಯಿಂದ ಚಿನ್ನ ಕದ್ದ ಕಳ್ಳ ಬಂಧನ. ಕುಂಜತ್ತೂರು ಸಮೀಪದ ಕಣ್ವತೀರ್ಥದಲ್ಲಿ ಎರಡು ದಿವಸಕ್ಕೆ ಮುಂಚೆ ಹಾಡು ಹಗಲೇ ಮನೆಯ ಕಿಟಿಕಿಯನ್ನು ಮುರಿದು ಒಳನುಗ್ಗಿದ ಕಳ್ಳ ಮನೆಯೊಳಗೆ ಇರಿಸಲಾಗಿದ್ದ ಎರಡೂವರೆ ಪವನ್ ಚಿನ್ನಾಭರಣವನ್ನು ಕದ್ದು ಪರಾರಿಯಾದ ಆರೋಪಿಯನ್ನ ಪೊಲೀಸರು ಗುರುವಾರ ರಾತ್ರಿ ಕುಂಜತ್ತೂರು ಹಳೆ ಆರ್ಟಿಒ ಪರಿಸರದ ಬಾಡಿಗೆ ಮನೆಯೊಂದರಿಂದ ಸೆರೆ ಹಿಡಿದಿದ್ದಾರೆ. ಘಟನೆ ಬುಧವಾರ ಮಧ್ಯಾಹ್ನ ಕುಂಜತ್ತೂರು ಸಮೀಪದ ಕಣ್ವತೀರ್ಥದಲ್ಲಿ ನಡೆದಿದೆ. ಉತ್ತರ ಪ್ರದೇಶದ ನಿವಾಸಿ ಗಣಪಟ್ ಸೆರೆಗೀಡಾದ ಆರೋಪಿ. ಈತನಿಂದ ಕಳವುಗೈದ ಎರಡೂವರೆ ಪವನ್ ಚಿನ್ನಾಭರಣವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಈತ ಬೇರೆ ಯಾವುದಾದರೂ ಕಳವು ಪ್ರಕರಣದಲ್ಲಿ ಶಾಮೀಲಾಗಿದ್ದಾನೋ ಎಂಬುದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಬೆರಳಚ್ಚು ತಜ್ಞರಿಂದ ಲಭಿಸಿದ ಮಾಹಿತಿಯಂತೆ ಪೊಲೀಸರು ನಡೆಸಿದ ಕಾರ್ಯಾಚರಣೆಯಲ್ಲಿ ಆರೋಪಿಯ ಗುರುತು ಪತ್ತೆ ಹಚ್ಚಲಾಗಿತ್ತು. ಅನ್ಯರಾಜ್ಯ ಕಾರ್ಮಿಕ ಉತ್ತರ ಪ್ರದೇಶ ಮೀರಾಪುರ್ ನಿವಾಸಿ ಯೋಗೀಶ್ ಎಂಬಾತ ವಾಸಿಸುತ್ತಿರುವ ಕಣ್ವತೀರ್ಥದಲ್ಲಿರುವ ಬಾಡಿಗೆ ಮನೆಯಲ್ಲಿ ಈ ಕೃತ್ಯ ನಡೆದಿತ್ತು. ಕಳೆದ ಹತ್ತು ವರ್ಷಗಳಿಂದ ಕೂಲಿ ಕಾರ್ಮಿಕನಾಗಿ ದುಡಿಯುತ್ತಿರುವ ಯೋಗೇಶ್ ಎರಡು ದಿವಸಕ್ಕೆ ಮುಂಚೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಗಳೂರಿಗೆ ತೆರಳಿ ಮಧ್ಯಾಹ್ನ ಮನೆಗೆ ಮರಳಿದಾಗ ಕಳವು ನಡೆದಿರುವುದು ಗಮನಕ್ಕೆ ಬಂದಿತ್ತು.